ಎಲ್ಲರಿಗೂ ನಮಸ್ಕಾರ. ಅನೇಕ ಜನರು ಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಶುಕ್ರವಾರ ಪೂಜಿಸುತ್ತಾರೆ ಮತ್ತು ಉಪವಾಸವನ್ನು ಆಚರಿಸುತ್ತಾರೆ. ಇದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಬಹುದು ಎಂಬುದು ಅವರ ನಂಬಿಕೆಯಾಗಿರುತ್ತದೆ. ಇದರ ಜೊತೆಗೆ ಕೆಲವು ವಾಸ್ತು ಸಲಹೆಗಳನ್ನು ಅನುಸರಿಸುವುದರಿಂದ ಮನೆಗೆ ಸಂಪತ್ತು ಬರುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸಬಹುದು. ವಾಸ್ತುವಿಗೆ ಸಂಬಂಧಿಸಿದ ಕೆಲವು ವಿಷಯ ಮತ್ತು ವಿಶೇಷತೆಗಳನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಾಸ್ತುವಿನ ಯಾವ ನಿಯಮಗಳನ್ನು ಪಾಲಿಸಿದರೆ ನಮಗೆ ಲಕ್ಷ್ಮೀದೇವಿ ಒಲಿಯುತ್ತಾಳೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೆಯದು, ಮನೆ ಶುಚಿಯಾಗಿರಲಿ. ಯಾರ ಮನೆ ಯಾವಾಗಲೂ ಶುಚಿಯಾಗಿರುತ್ತದೆಯೋ ಅಂಥವರ ಮನೆಯನ್ನು ಲಕ್ಷ್ಮೀದೇವಿ ಪ್ರವೇಶಿಸುತ್ತಾಳೆ. ಹಾಗಾಗಿ ನೀವು ನಿಮ್ಮ ಮನೆಯನ್ನು ಸಮಯಕ್ಕೆ ಸರಿಯಾಗಿ ಸ್ವಚ್ಛಗೊಳಿಸಿ ಶುಚಿಗೊಳಿಸಬೇಕು. ಮನೆಯನ್ನು ಶುಚಿಯಾಗಿ ನೋಡಿಕೊಳ್ಳುವುದರಿಂದ ನಿಮ್ಮ ಆರೋಗ್ಯ ಉತ್ತಮವಾಗಿರುವುದರ ಜೊತೆಗೆ ತಾಯಿ ಲಕ್ಷ್ಮೀ ದೇವಿಯು ಸಾಕಷ್ಟು ಸಂತೋಷದಿಂದಿರುತ್ತಾಳೆ. ಎರಡನೆಯದು, ಮನೆಯಲ್ಲಿ ಬೆಳಕು ಹೆಚ್ಚಾಗಿರಲಿ. ವಾಸ್ತುಶಾಸ್ತ್ರದ ಪ್ರಕಾರ ನೀವು ಮನೆಯನ್ನು ನಿರ್ಮಾಣ ಮಾಡುತ್ತಿದ್ದರೆ ನಿಮ್ಮ ಮನೆಯಲ್ಲಿ ಸಾಕಷ್ಟು ಬೆಳಕು ಬರುವಂತೆ ನೀವು ಕಾಳಜಿ ವಹಿಸಬೇಕು. ಆದರೆ ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹೆಚ್ಚು ಬೆಳಕು ಬರದೇ ಇದ್ದರೆ ನೀವು ನಿಮ್ಮ ಮನೆಯ ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಉದಯಿಸುತ್ತಿರುವ ಫೋಟೋವನ್ನು ಇಡಬೇಕು. ಹೀಗೆ ಮಾಡುವುದರಿಂದ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ನೀವು ಪಡೆಯುತ್ತೀರಿ ಮತ್ತು ನಿಮ್ಮ ಜೀವನದಲ್ಲಿ ಸಂತೋಷ ಸಮೃದ್ಧಿ ನೆಲೆಸಲಿದೆ. ಮೂರನೆಯದು, ಪೀಠೋಪಕರಣಗಳು ಹೀಗಿರಲಿ. ಮನೆಯಲ್ಲಿನ ಪೀಠೋಪಕರಣಗಳಿಂದಲೂ ಸಹ ವಾಸ್ತು ದೋಷ ಉಂಟಾಗುವ ಸಾಧ್ಯತೆ ಇದೆ. ಆದ್ದರಿಂದ ತ್ರಿಕೋನಾಕಾರದ ಯಾವುದೇ ಪೀಠೋಪಕರಣಗಳನ್ನು ನೀವು ಎಂದಿಗೂ ಖರೀದಿಸಬಾರದು. ನಿಮ್ಮ ಮನೆಗೆ ಯಾವಾಗಲೂ ವೃತ್ತಾಕಾರ ಅಥವಾ ಚೌಕಾಕಾರದ ಪೀಠೋಪಕರಣಗಳನ್ನು ಮಾತ್ರ ಖರೀದಿಸಬೇಕು. ಹಾಗೇನಾದರೂ ನೀವು ತ್ರಿಕೋನಾಕಾರದ ಯಾವುದೇ ಪೀಠೋಪಕರಣಗಳನ್ನು ಖರೀದಿಸಿದರೆ ಧನ ಹಾನಿಯಾಗುವ ಸಾಧ್ಯತೆ ಇದೆ. ನಾಲ್ಕನೆಯದು, ಮನೆಯ ಛಾವಣಿಯಲ್ಲಿ ಕಸವಿರಬಾರದು. ಕೆಲವು ಜನರು ತಮ್ಮ ಮನೆಯ ಛಾವಣಿಯ ಮೇಲೆ ಕಸವನ್ನು ಶೇಖರಿಸಿ ಇಡುತ್ತಾರೆ ಮತ್ತು ಇದನ್ನು ಎಂದಿಗೂ ಶುಚಿಗೊಳಿಸುವುದಿಲ್ಲ. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆ ನಿಮ್ಮನ್ನು ಕಾಡಬಹುದು. ಹಾಗಾಗಿ ನೀವು ಎಂದಿಗೂ ನಿಮ್ಮ ಮನೆಯ ಛಾವಣಿಯ ಮೇಲೆ ಕಸವನ್ನು ಶೇಖರಿಸಿ ಇಡಬಾರದು. ನಿಮ್ಮ ಮನೆಯ ಛಾವಣಿಯನ್ನು ವಾರಕ್ಕೆ ಒಂದೋ ಎರಡೋ ಸಲ ಆದರೂ ಶುಚಿಗೊಳಿಸುವುದು ಅವಶ್ಯಕ.
ಐದನೆಯದು, ಶೂ ಚಪ್ಪಲಿ ಹೀಗಿರಲಿ. ಮನೆಯಲ್ಲಿ ಶೂ ಮತ್ತು ಚಪ್ಪಲಿಯನ್ನು ಸಹ ಸರಿಯಾಗಿ ಇಡಬೇಕು. ಆದರೆ ಕೆಲವರು ಶೂ ಚಪ್ಪಲಿಯನ್ನು ಎಲ್ಲೆಂದರಲ್ಲಿ ಇಡುತ್ತಾರೆ. ಇದರಿಂದಾಗಿಯೂ ಸಹ ವಾಸ್ತುದೋಷ ಉಂಟಾಗಬಹುದು. ಹಾಗಾಗಿ ನಿಮ್ಮ ಶೂ ಮತ್ತು ಚಪ್ಪಲಿಯನ್ನು ಇಡಲು ಮನೆಯಲ್ಲಿ ಒಂದು ಜಾಗ ಮಾಡಿ ಮತ್ತು ಅಲ್ಲಿಯೇ ನಿಮ್ಮ ಶೂ ಮತ್ತು ಚಪ್ಪಲಿಯನ್ನು ಇಡಿ. ನೀವು ಮನೆಯ ಮುಖ್ಯ ದ್ವಾರದ ಬಳಿ ನಿಮ್ಮ ಚಪ್ಪಲಿ ಇಡುತ್ತಿದ್ದರೆ ಮನೆಗೆ ಬರುವವರಿಗೆ ನೋಡಿದ ತಕ್ಷಣ ಕಾಣಿಸದಂತಹ ಜಾಗದಲ್ಲಿ ಇಡುವುದು ಉತ್ತಮ. ಆರನೆಯದು, ಅಡುಗೆ ಕೋಣೆ ಹೀಗಿರಲಿ. ನಿಮ್ಮ ಮನೆ ಯಾವಾಗಲೂ ಧನ ಸಂಪತ್ತಿನಿಂದ ಕೂಡಿರಬೇಕು ಎಂದರೆ ನಿಮ್ಮ ಮನೆಯ ಅಡುಗೆ ಕೋಣೆಯಲ್ಲಿ ಒಂದು ಪಾತ್ರೆಯಲ್ಲಿ ನೀರು ತುಂಬಿಸಿ ಯಾವಾಗಲೂ ಇಡಬೇಕು. ತಾಮ್ರದ ಪಾತ್ರೆಯಲ್ಲಿ ನೀರು ತುಂಬಿಸಿ ಇಡುವುದು ಉತ್ತಮ. ಆದರೆ ಪ್ರತಿದಿನವೂ ತಪ್ಪದೇ ನೀವು ನೀರನ್ನು ಬದಲಾಯಿಸಬೇಕು. ಇದರ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸುವುದು ಅವಶ್ಯಕ. ಇನ್ನು ಕೊನೆಯದು, ತುಳಸಿ ಗಿಡ. ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳಲು ನಿಮ್ಮ ಮನೆಯಲ್ಲಿ ತಪ್ಪದೆ ತುಳಸಿ ಗಿಡವನ್ನು ನೆಡಬೇಕು. ಆದರೆ ತುಳಸಿ ಗಿಡವನ್ನು ನೆಡುವುದು ಮಾತ್ರವಲ್ಲ, ಅದನ್ನು ನೀರುಣಿಸುವ ಮೂಲಕ ಅತ್ಯಂತ ಕಾಳಜಿಯಿಂದ ನೋಡಿಕೊಳ್ಳುವುದು ಸಹ ಮುಖ್ಯ. ಜೊತೆಗೆ ಏಕಾದಶಿ, ಪೂರ್ಣಿಮಾ ಮತ್ತು ಭಾನುವಾರದಂದು ಯಾವುದೇ ಕಾರಣಕ್ಕೂ ತುಳಸಿ ಗಿಡಗಳ ಎಲೆಗಳನ್ನು ಕೀಳಬೇಡಿ. ಹಾಗೇನಾದರೂ ನೀವು ಮಾಡಿದರೆ ಅಪಾಯ ತಪ್ಪಿದ್ದಲ್ಲ. ಇದಿಷ್ಟು ನಾನು ಹೇಳಿರುವ ವಾಸ್ತು ಸಲಹೆಗಳು ನಿಮಗೆ ಉಪಯೋಗವಾಗುತ್ತೆ ಎಂದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.